ಈಗೇನ್ ಮಾಡ್ತಾನೆ ನಿಮ್ hero? Will he give up?
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ.
ಸ್ನೇಹಿತರೆ, finally the wait is over. ತುಂಬ ಹೊತ್ತು ಕಾಯ್ತಾ ಇದ್ದೆ ನಮ್ಮ ಶ್ರೀರಾಮನ ನೋಡೋಕ್ಕೆ, ಕೊನೆಗೂ ಬರ್ತಾ ಇದ್ದಾನೆ ನೋಡಿ. ಫುಲ್ ಇಡೀ ತುಮಕೂರೆಲ್ಲ ಟ್ರಾಫಿಕ್ ಜಾಮ್ ನೋಡಿ, ಫುಲ್ಲು ಲೈನಾಗಿ ಟ್ರಾಫಿಕ್ ಆಗಿಬಿಟ್ಟಿದೆ. ಮುಂದೆ ಒಂದು ಡಿಪಾರ್ಟ್ಮೆಂಟ್ ವೆಹಿಕಲ್ಲು ನೋಡಿ. ನಮ್ಮ ಶ್ರೀರಾಮನ್ ನೋಡೋಕ್ಕೆ ಅಂತಲೇ ಬಂದೆ ಸ್ನೇಹಿತರೆ ಇವತ್ತು ತುಮಕೂರಿಗೆ. ನೀವು ನೋಡ್ಬೋದು, ನೋಡಿ ತುಂಬ ದಿವಸ ಆಗಿತ್ತು ನನ್ನ ಶ್ರೀರಾಮನ ತಲೆ ನೋಡಬೇಕು, ಹಣೆ, ಹಬ್ಬ ಹಬ್ಬ ಗಣಪತಿನೇ ನೋಡಿ ಸ್ನೇಹಿತರೆ. ಶ್ರೀರಾಮ ಲಕ್ಷ್ಮಿ, ಇಲ್ಲೊಂದು ಆನೆ ಇದೆ ನೋಡಿ ಸ್ನೇಹಿತರೆ. ಒಟ್ಟು ಎರಡು ಹೆಣ್ಣಾನೆ ಇದೆ. ಇದೇನು ಸ್ನೇಹಿತರೆ, ಹೆಣ್ಣಾನೆ ತುಂಬ ಸಖತ್ತಾಗಿದೆ ಇದು ಮಾತ್ರ. ಬಾ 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 ಬಾ, ಒಳ್ಳೆ ಸೈಜ್ ಇದೆ ಇದು. ಶ್ರೀರಾಮನ್ ಜೊತೆ ನಮ್ಮ ಅಧಿಕಾರಿಗಳು ಸಹ ಸುತ್ತುತ್ತಾ ಇದ್ದಾರೆ ತುಮಕೂರು ಫುಲ್ಲು ತಾಲೀಮ್. ಇನ್ನ ಮೂಟೆ ಥರ ಎಲ್ಲ ಕಟ್ಟಿ ಮಾಡಿಸ್ತಾ ಇಲ್ಲ ಸ್ನೇಹಿತರೆ, ಹಂಗೆ ವಾಕ್ ಮಾಡಿಸ್ತಾ ಇದ್ದಾರೆ ಅಷ್ಟೇ. ನೋಡಿ ಗಣೇಶಣ್ಣ ಆರಾಮಾಗಿ ಕೆಳಗೆ ಹೋಗ್ತಾ ಇದ್ದಾರೆ, ಮೇಲೆ ಕಾವಡಿಗಳಿದ್ದಾರೆ. ಯೂನಿಫಾರ್ಮ್ ಯಾಕಿಲ್ಲ? ಈ ಹೆಣ್ಣಾನೆ ಮಾತ್ರ ತುಂಬಾ ಸೈಜ್ ಇದೆ ಸ್ನೇಹಿತರೆ. ಅಬ್ಬಬ್ಬಬ್ಬ, ಒಳ್ಳೆ ಅದು ಗಂಡು ಮಕ್ಕನ ಇದ್ದಂಗಿದೆ ಸ್ನೇಹಿತರೆ. ಎಲ್ರಿಗೂ ಒಂದು ಟೈಮ್ ಬರತ್ತೆ ಅಂತಾರಲ್ಲ, ಅದೇ ಥರ ನಮ್ಮ ಶ್ರೀರಾಮನಿಗೂ ಸಹ ಒಂದು ಟೈಮ್ ಬಂದಿದೆ. ಏಕೆಂದರೆ ನಿಮಗೆ ಗೊತ್ತು, ಅವನು ದಸರಾಗೆ ಬಂದು ರಿಜೆಕ್ಟ್ ಆದ, ಮತ್ತೆ ಆ ಲಾರಿ ಹತ್ತಲಿಲ್ಲ ಅಂತ. ಬಟ್ ನೋಡಿ ಇವಾಗ ನಮ್ಮ ತುಮಕೂರಲ್ಲಿ ಅಂಬಾರಿ ಹೊರಕ್ಕೆ ಬಂದಿಯಾನೆ. ಅದೇ ಎಲ್ಲರಿಗೂ ಒಂದು ಟೈಮ್ ಬರುತ್ತೆ ಅನ್ನೋದು. ಸ್ನೇಹಿತರೆ, ನನ್ನ ಪ್ರಕಾರ ಸದ್ಯಕ್ಕೆ ಗಣೇಶನಣ್ಣನಷ್ಟು ಖುಷಿ ಪಡುವಂಥ ವ್ಯಕ್ತಿ ಯಾರೂ ಇಲ್ಲ. ಯಾಕಂದರೆ ಅವ್ರ ಮನ್ಸಲ್ಲಿ ತುಂಬ ಇತ್ತು ನನ್ನ ಪ್ರಕಾರ. ಇಲ್ಲ ವಿಡಿಯೋ ಯೂಟ್ಯೂಬ್ಗೆ ಹಾಕ್ಬಿಡ್ತೀನಿ ಬಿಡಿ. ಸೊ ನೋಡಿ ಸ್ನೇಹಿತರೆ, ತಾಲೀಮೆಲ್ಲ ನಡೆಸಿ ಅವು ರೆಸ್ಟ್ ಮಾಡೋದು ತುಮಕೂರಿನ ಅರಣ್ಯ ಭವನದಲ್ಲಿ ಒಂದು ಸಾಯಿಬಾಬಾ ಟೆಂಪಲ್ ಇದೆ ಸ್ನೇಹಿತರೆ, ಅದ್ರ ಆಪೋಸಿಟ್ಟು. ಸೊ ಅಲ್ಲಿ ರೆಸ್ಟ್ ಮಾಡ್ತವೆ ತಾಲೀಮ್ ನಡೆಸಿ. ಸೊ ಆನೆಗಳ ಜೊತೆ ನಮ್ಮ ಆಫೀಸರ್ಗಳು ಸುಸ್ತಾಗ್ಬಿಟ್ಟವ್ರೆ ಪಾಪ. ಆನೆ ಬಾಯಿಂದ ತೆಗೆದು ತೆಗೆದು ತನ್ನ ಬೆವರನ್ನ ಎಸಿತಾ ಇದೆ. ಸೊ ಫೈನಲಿ ಅರಣ್ಯ ಭವನಕ್ಕೆ ಬರ್ತಾ ಇದೆ ಸ್ನೇಹಿತರೆ. ಇಲ್ಲಿ ತುಮಕೂರಲ್ಲೂ ಸಹ ತುಂಬ ವಿಜೃಂಭಣೆಯಿಂದ ದಸರಾ ಮಾಡ್ತಾ ಇದ್ದಾರೆ. ಅಲ್ಲಿ ಗೌರ್ಮೆಂಟ್ ಕಾಲೇಜ್ನಲ್ಲಿರ್ಬೋದು, ಅಲ್ಲೆಲ್ಲ ತುಂಬ ದಸರಾ ತಯಾರಿ ಚೆನ್ನಾಗಿ ನಡೀತಿದೆ.
ನಮ್ಮ ಆನೆಗಳ ಜೊತೆ ಅಧಿಕಾರಿಗಳು, ಸಿಬ್ಬಂದಿಗಳು ಸಹ ಕಷ್ಟಪಡ್ತಾ ಇದ್ದಾರೆ. ಡೈಲಿ ವಾಕಿಂಗ್ ಬೆಳಿಗ್ಗೆ ತುಂಬ ಬೇಗ ಕರ್ಕೊಂಡೋಗಿ ಲೇಟಾಗಿ ಬರ್ತಾ ಇದ್ದಾರೆ. ದಬ್ಸಿದೆ ನೋಡಿ, ಇದೇ ಹೆಣ್ಣಾನೆ ಕೈಯಲ್ಲಿ ದಬ್ಸ್ತವ್ರೆ. ಇದು ನೋಡಿದ್ರೆ ಯಾರು ಮಕ್ಕನ ಅನ್ಬಿಡ್ಬೇಕು, ಹಂಗಿದೆ. ಫುಲ್ ಸುಸ್ತಾಗಿದ್ದಾನೆ ಈಗ ಶ್ರೀರಾಮ. ಫುಲ್ ತುಮಕೂರು ಓಡಾಡಿ ಸುಸ್ತಾಗ್ಬಿಟ್ಟಿದ್ದಾನೆ. ಸ್ನೇಹಿತರೆ, ಈ ವಿಡಿಯೋ ಮಾಡೋಕ್ಕೆ ತುಂಬ ಸೈಕಲ್ ಹೊಡೆದೀನಿ ನಾನು. ಇವ್ರು ಎಲ್ಲಿದ್ದಾರೆ ಅಂತ ಹುಡ್ಕೋ ಅಷ್ಟ್ರಲ್ಲಿ ಸಾಕಾಗೋಯ್ತು. ಅರಣ್ಯ ಭವನಕ್ಕೆ ಒಂದ್ಸಲಿ ಹೋಗೋದು, ಗೌರ್ಮೆಂಟ್ ಕಾಲೇಜ್ ಗ್ರೌಂಡ್ಗೆ ಒಂದ್ಸಲಿ ಹೋಗೋದು, ಸಿಕ್ಕಲೇ ಇಲ್ಲ ಇವರು. ನಾನು ಶ್ರೀರಾಮನ ಇಷ್ಟು ಹತ್ರದಿಂದ ನೋಡಿರ್ಲಿಲ್ಲ ಸ್ನೇಹಿತರೆ. ನೋಡಿದ್ದೆ, ಬಟ್ ಅವನು ಕ್ಯಾಂಪಲ್ಲಿ ಇರಲಿಲ್ಲ, ಕ್ರಾಲ್ ಹತ್ರ ಇದ್ದ. ಸೊ ಇವತ್ತೇ ಇಷ್ಟು ಹತ್ರದಿಂದ ಇವನ್ನ ನೋಡಿರೋದು. ಫುಲ್ ಹೀಟ್ ಆಗ್ಬಿಟ್ಟಿರ್ತ ಪಾಪ, ಬೆಳಿಗ್ಗೆ ಲೇಟ್ ಹೋಗಿದೆ. ಈಗ ದೇಹನ ತಂಪು ಮಾಡ್ಕೊಂಡ ಇವಾಗ ರೆಸ್ಟ್ಗೆ ಹೋಗ್ತಾ ಇದ್ದಾನೆ. ತುಂಬ ನಡೆಸಿದ್ದಾರೆ ಸ್ನೇಹಿತರು ಬೆಳಿಗ್ಗೆಯಿಂದ, ಯಾಕೆಂದರೆ ಬೇಗ ಹೋಗಿದ್ದು ಬೆಳಿಗ್ಗೆಯವರು, ಬಂದಿದ್ದು ತುಂಬ ಲೇಟಾಗಿದೆ. ಚೆನ್ನಾಗಿದೆ ಇಲ್ಲಿ ತಂಪಾಗಿ ಅರಣ್ಯ ಭವನ ತುಮಕೂರಿಂದು.
ಇದೂನ ಮುಂದಕ್ಕೆ ಹೋಗ್ತೇವೆ, ಹಿಂದ್ಗಡೆಗೆ ಬಂದ್ಬಿಟ್ಟೈತಿ ಅದನ್ನ ನೋಡಕ್ಕೆ.
ಇದು ನೋಡಿ ಸ್ನೇಹಿತರೆ, ಎರಡು ಹೆಣ್ಣಾನೆ. ಅದು ಹೇಗಿದೆ ನೋಡಿ, ಅದು ಒಳ್ಳೆ ಮಕ್ಕನ ಇದ್ದಾಗಿದೆ, ಒಳ್ಳೆ ಸೈಜ್ ಇದೆ ಅದು. ಈ ಕಡೆ ಬರ್ತಾಳೆ ನೋಡ್ರಿ. Full cool Shriram. So ಈಗ ಕುಸರೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಬಂದು ನೀರು ಕುಡಿಸಿ ಮೈ ಮೇಲೆಲ್ಲ ನೀರು ಹಾಕೊಳ್ಳೋಕೆ ಕೊಟ್ಟು ಇವಾಗ ಕುಸರೆ ಕೊಡ್ತಾ ಇದೆ ಸ್ನೇಹಿತರೆ, ನೋಡ್ಬೋದು ನೀವು. ನನಗೆ ಶ್ರೀರಾಮ ನೋಡೋಕ್ಕೆ ತುಂಬ ಖುಷಿ. ತುಂಬ ಒಳ್ಳೆ ಆನೆ, ಒಳ್ಳೆ ದಂತ ಇರೋವಂಥ ಆನೆ, ಎತ್ತರ, ತೂಕ, ಲಕ್ಷಣ ಎಲ್ಲನೂ ತುಂಬ ಚೆನ್ನಾಗಿದೆ. ಮೈಸೂರು ದಸರಾದಲ್ಲಿ ಕೆಲವು ಘಟನೆಗಳಿಂದ ಬರೋಕ್ಕಾಗಿಲ್ಲ. ಈಗ ತುಮಕೂರಲ್ಲಿ ನಾನು ಅಂಬಾರಿನೇ ಬರ್ತೀನಿ ಅಂತ ಬಂದೆ ನೋಡಿ ನಮ್ಮ ಶ್ರೀರಾಮ.
ಅವ ಇಲ್ಲೇ ಹೋಗಿ ಕಣಕ ರೂಮ್ ಹಾಕು.
ಆ ಕುಸರೆನ ಎಲ್ಲಿ ಸಿಗಿಸ್ಕೊಂಡಿದ್ದಾನೆ ನೋಡಿ ಅವನು ದಂತದ ಮಧ್ಯ.
ನನ್ನೇನ ಕೇಳ್ತೀನಿ.
ಸೊ ಇವತ್ತು ಬಂದಿದ್ದು ತುಂಬ ಖುಷಿ ಆಯಿತು ಸ್ನೇಹಿತರೆ ನನಗೆ. ನೋಡ್ತೀನೋ ಇಲ್ಲೋ ಅಂತ ಒಂದು ಡೌಟಲ್ಲೇ ಬಂದಿದ್ದೆ. ಸೊ ಎಲ್ಲ ಆನೆಗಳು ನೋಡೋಕೆ ಸಿಕ್ಕಿದ್ವು. ಅದು ತುಮಕೂರಿಗೆ ಬಂದಿದ್ದೆ ನಾನು ಬೆಳಿಗ್ಗೆನೆ ಟ್ರೈನಲ್ಲಿ. ನಮ್ಮ ಶ್ರೀರಾಮ ಅವನ ಹಿಸ್ಟ್ರಿ, ಅವನ ದಂತ, ಅವನ ಎತ್ತರ ಆಗಲೇ ಹೇಳ್ದಾಗೆ ಅವನು ಬಂದಿದ್ದಾನೆ ಅಂತ ತುಂಬ ಖುಷಿ ಆಯ್ತು ಸ್ನೇಹಿತರೆ. ಅವ್ನು ಬಂದಿಲ್ಲ ಅಂಬಾರಿ ಊರಲ್ಲಿ ಏನಾದರೂ ಒಂದು ಕಳಂಕ ಅಂತ ಇದ್ದರೆ ಅವನಿಗೆ ಅದು ಈ ನಮ್ಮ ತುಮಕೂರು ದಸರಾ ನಂತರ ಆ ಕಳಂಕ ಎಲ್ಲ ಕಳೆದೋಗ್ಲಿ. ನಮ್ಮ ಶ್ರೀರಾಮನಿಗೆ ಆ ದೇವರ ಆಶೀರ್ವಾದ ಮಾಡಲಿ, ಅಂಬಾರಿ ಉತ್ಸವನ ತುಂಬ ಅದ್ಧೂರಿಯಾಗಿ ನಡೆಸ್ಕೊಡ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ ಸ್ನೇಹಿತರೆ.
ಯಾಕಂದರೆ ಗಣೇಶಣ್ಣ ಇಷ್ಟು ವರ್ಷದಿಂದ ನೋಡ್ತಾ ಇದ್ದಾರೆ ಈ ಆನೆನ. ಅವರಲ್ಲೂ ಮನಸ್ಸಲ್ಲಿ ನಾನು ಏನೋ ಒಂದು ಮಾಡಬೇಕು, ನನ್ನ ಶ್ರೀರಾಮ ಹೆಸರು ಮಾಡಬೇಕು ಅನ್ನೋದಿರತ್ತೆ. ಸೊ ಅದು ಈ dasara ಮೂಲಕ ಆಗೋಗ್ಬಿಡ್ಲಿ ಸ್ನೇಹಿತರೆ. ಇವೆರಡೂ ಸಹ ಹೆಣ್ಣಾನೆ ಅಂತೆ, ಎರಡು ಮಠದ ಆನೆಗಳು, ಕ್ಯಾಂಪ್ದಲ್ಲ. ಒಂದು ತಿಪಟೂರು ಆನೆ ಅಂತ ಒಂದು, ಇನ್ನೊಂದು ತುಮಕೂರದೇ ಅಂತ ಸ್ನೇಹಿತರೆ. ಎರಡು ದೇವಸ್ಥಾನ ಮಠದ ಆನೆಗಳು. ಇಲ್ಲಿದೆ ನೋಡಿ ಆಫೀಸು, ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ, ಉಪಾರಣ್ಯ.